ಸರ್, ಆಮೇಲೆ ನಮ್ಮ ಕೇರಳದ ಇದು ಬದಿಯಡ್ಕದಲ್ಲಿ, ಕಾಸರಗೋಡು ಪಕ್ಕ ಬದಿಯಡ್ಕ ಇದೆಯಲ್ಲ, ಬದಿಯಡ್ಕದಲ್ಲಿ ಏನೋ ಒಂದು ಘಟನೆ ಆಗಿದೆ, ಭಾರಿ ಮನಕಲಕುವಂತ ಘಟನೆ ಅಂತ ಹೇಳಿದ್ರಿ, ಏನ್ ಸರ್ ಅದು?
ಬದಿಯಡ್ಕ ಪೆರ್ಲ ನಾರಾಯಣ ನಾಯ್ಕ್ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಡ್ಡಿ ದಂಧೆ ಕರ್ನಾಟಕ ರಾಜ್ಯದಲ್ಲಿ ಮಾತ್ರ ಅಲ್ಲ, ಪಕ್ಕದ ಕೇರಳ, ಈ ಕಡೆ ತಮಿಳುನಾಡು, ಆ ಕಡೆ ಆಂಧ್ರಕ್ಕೂ ಕಾಲಿ ಕಾಣಿಸುತ್ತೆ.
ಕೇರಳಕ್ಕೂ ಇದೆ.
ತಮಿಳುನಾಡಿನವರು ಕಳೆದ ವರ್ಷ ಒಂದು ವಿಡಿಯೋ ಮಾಡಿದ್ರು, ನಾವು ಕಟ್ಟಲ್ಲ, ಇದೆಲ್ಲ ಸರಿಯಲ್ಲ ಅಂತ. ಕೇರಳದವರು ಇವಾಗ ಇದ್ದಿದ್ದಾರೆ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಬಡ್ಡಿ ದಂಧೆ ಮಾಡ್ಬೇಕೆ ಆ ರಾಜ್ಯದ ಪರ್ಮಿಷನ್ ಬೇಕಾ ಬೇಡ ಸರ್? ಇದು ಏನೂ ಇಲ್ಲದೆ ಇಡೀ ದೇಶ ನನ್ನ ಅಂಡರಲ್ಲಿದೆ, ದೇಶದ ಎಡ್ಡು ನಾನೇ ಎಂಬ ಚಿಂತೆಯಿಂದ ಇಲ್ಲಿಂದ ಕರ್ನಾಟಕದಿಂದ ಕಾಸರಗೋಡು ಬದಿಯಡ್ಕಕ್ಕೂ ಇದರ ಒಂದು ವಿಸ್ತಾರ ಹರಡಿಸ್ತಾರೆ, ವ್ಯಾಪ್ತಿ.
ವ್ಯಾಪ್ತಿ ವಿಸ್ತಾರ ಆಗಿದೆ.
ಹೌದು. ಆ ಸಂದರ್ಭದಲ್ಲಿ ಅಲ್ಲೂ ನಮ್ಮ ತುಳುವರೆಲ್ಲ ಇರೋದು. ಅವ್ರು ನಾರಾಯಣ ನಾಯಕ್ ಅವರು ದುಡ್ಡೆಲ್ಲ ಕಟ್ತಾ ನೀಟಾಗಿ ಕಟ್ತಾ ಇದ್ರು. ಆದ್ರೆ ಅವರಿಗೆ ಇನ್ನೊಬ್ಬರಿಗೆ ಏನೋ ಒಂದು ದುಡ್ಡು ಬರ್ಬೇಕಿತ್ತು, ಬರ್ತಾ ಇಲ್ಲ. ಒಂದು ವರ್ಷ ಆಯ್ತು, ಹೇಳಿದರೆ ಮತ್ತೆ ಮತ್ತೆ ಅಂತ ಹೇಳ್ತಾ ಇದ್ರು. ಇವರಿಗೆ ಬೇಜಾರಾಯ್ತು, ಇವರು ಅದನ್ನು ನಿಲ್ಲಿಸ್ಬಿಟ್ರು ಎಲ್ಲ ಕಟ್ಟೋದನ್ನು. ಅಷ್ಟೊತ್ತಿಗೆ ಇವರಿಗೆ ಏನೋ ಧಮಕಿ ಹಾಕ್ಲಿಕ್ಕೆಲ್ಲ ಹೋಗ್ತಾ ಇದ್ರು. ಇವರು ಕೂಲಿ ಕೆಲಸ ಮಾಡುವರು. ಕೊನೆಗೆ ಇವರು ಕೇರಳ ರಾಜ್ಯದ ಪಿಣರಾಯಿ ವಿಜಯನ್ ಇವರಿಗೆ ಮೇಲ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದು ಇಲ್ಲಿ ತರ ಏನಿಲ್ಲ, ತಿಂಗಳುಗಟ್ಟಲೆ ಇಡ್ತಾ ಇರೋದಲ್ಲ. ಉಡುಪಿ DCಗೆ 18/6/2023ರಂದು 24ರಂದು ನಮ್ಮ ನೀತಿ ಟೀಮಿಂದ ಮಹೇಶನ್ನ ನಾವೆಲ್ಲ ಆಗಿ ಒಂದು ಮನವಿ ಮಾಡಿದ್ವಿ, ಇದು ತನಿಖೆ ಮಾಡ್ಬೇಕಂತ.
ಅದೇ ಹೋದ ತಿಂಗಳು, ಹೋದ ತಿಂಗಳು.
ಹೌದು, ಒಂದು ತಿಂಗಳ ಆಗಿದೆಲ್ಲ ಕಳೆದಿದೆ ಸರ್, ಇಷ್ಟ ತನಕ ತನಿಖೆ ಆಗಿಲ್ಲ.
ಓಕೆ.
ಅದು ಏನಾಗಿದೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ RTI ಎಲ್ಲ ರಿಪೋರ್ಟ್ ಕೇಳ್ತಾ ಇದ್ವಿ. ಅಲ್ಲಿ ಇವರು ಮೇಲ್ ಮಾಡಿದ ಅಷ್ಟೇ, ಅಷ್ಟೊತ್ತಿಗೆ ಬಂತು ಠಾಣೆಗೆ, ಬದಿಯಡ್ಕ ಠಾಣೆಗೆ ಬಂತು.
ಇಮಿಡಿಯೇಟ್ ಆಗಿ
ಅಲ್ಲಿ ಬಂದು ಎಂಕ್ವೈರಿ ಸ್ಟಾರ್ಟ್ ಆಗಿದೆ. ಎಂಕ್ವೈರಿ ಸ್ಟಾರ್ಟ್ ಆಗಿ ಇವರಿಗೆ ಹೇಳೋದು ದಾಖಲೆ ತನ್ನಿ ಅಂತ. ಇವರಿಗೆ ಸಾಲ ಕೊಡ್ಲಿಕ್ಕಿರೋ ದಾಖಲೆ ಇಲ್ಲ.
ಹಾ ಹಾ ಹಾ
ಬ್ಯಾಂಕ್ ಮುಖಾಂತರ ದುಡ್ಡನ್ನು ಟ್ರಾನ್ಸಾಕ್ಷನ್ ಮಾಡ್ಲಿಕ್ಕಿರೋ ದಾಖಲೆ ಇದೆ, ಸಾಲ ಕೊಡ್ಲಿಕ್ಕಿರೋ ದಾಖಲೆ ಇಲ್ಲ ಅಂತ. ಒಂದಷ್ಟು ಜನ ನಾರಾಯಣ ಮನೆಗೆ ಹೋಗಿ ನಾರಾಯಣ ಮೀಟ್ ಮಾಡಿ ಪ್ರಕರಣವನ್ನು ಹಿಂದಕ್ಕೆ ತಗೊಳ್ಳಿ ಅಂತ ಕೈ ಕಾಲು ಹಿಡಿತಾ ಇದ್ದಾರೆ.
ಓ ಹೋ ಹೋ ಹ್ಮ್
ನಾನು ಅದಕ್ಕೆ ಬದಿಯಡ್ಕ ಠಾಣೆಗೆ ಪಾಪ ನಾರಾಯಣ ವಿಷಯ ಗೊತ್ತಾಗಿದೆ, ಆದ್ರೆ ನಾರಾಯಣ ಅವರು ಯಾರು ಏನು ದೂರವಾಣಿ ಸಂಖ್ಯೆ ಏನು ಸಿಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಾವು ಈ ಸೀಕ್ರೆ ಮಾತಾಡ್ತಾ ಇದ್ದೀವಿ ನಾವು. ಅಷ್ಟು ನನಗೆ ತುಂಬಾ ಆತುರಲ್ಲೇ ಕೂತು ಒಂದಿನ ಬೆಳಿಗ್ಗೆಯಿಂದ 11 ಎಲ್ಲ ಕೂತು ಒಂದು ಕಾಸರಗೋಡು ಪೊಲೀಸರಿಗೆ ಫೋನ್ ಮಾಡಿದೆ. ಫಸ್ಟಿಗೆ ನೆಟ್ಟಲ್ಲಿ ಹುಡುಕಿ ನಂಬರ್ ತೆಗೆದೆ, ರೈಲ್ವೆ ಸ್ಟೇಷನ್ ಅವರಿಗೆ, ರೈಲ್ವೆ ಪೊಲೀಸರಿಗೆ ಹೋಯ್ತು. ಅಲ್ಲಿಂದ ಅವರಿಗೆ ಕೇಳಿದೆ ನಂಬರು, ಕಾಸರಗೋಡು ಕೊಟ್ಟರು, ಕಾಸರಗೋಡು ಕೇಳಿದ್ರು, ಬದಿಯಡ್ಕ ಅವ್ರದ್ದು ಕೊಟ್ಟರು, ಬದಿಯಡ್ಕಲ್ಲಿ ಅವರಿಗೆ ಮಾತಾಡಿಸಿ ಆಮೇಲೆ ಸಬ್ ಇನ್ಸ್ಪೆಕ್ಟರ್ ನಂಬರ್ ಕೊಟ್ಟರು. ನಾನು ಅವರಿಗೂ ಮಾತಾಡಿಸಿ, ಅವ್ರು ಮಾತಾಡಿಸಿ ನಾನು ಹೇಳಿದೆ ವಿಷಯ ಎಲ್ಲ ಹೇಳಿದೆ.
ಹ್ಮ್ ಏನಂದ್ರೆ ಹ್ಮ್
ನೋಡಿ, ಈ ತರ ಎಷ್ಟೊಂದು ಫಾಸ್ಟ್ ಆಗಿ ಆಗಿದೆ, ಒಳ್ಳೆ ಬೆಳವಣಿಗೆ. ನಿಮ್ಮ ರಾಜ್ಯದಲ್ಲಿ ಇದಕ್ಕೆ ಕೊಡ್ಲಿಕ್ಕೆ ಅನುಮತಿ ಇದೆ ಇಲ್ವಾ, ಅದು ಹುಡುಕಿ ಅದು ತಗೊಳ್ಳೇಬೇಕಂತ ಹೇಳಿ. ತುಂಬಾ ಜನ ಅನ್ಯಾಯ ಆಗ್ತಾ ಇದೆ, ಮಾತಾಡಿಸಲೇ ಆಗ್ತಾ ಇಲ್ಲ, ದಾದಾಗಿರಿ ರೌಡಿಸು ಮಾಡ್ತಾ ಇದಾರೆ ಗುರು. ಎಲ್ಲವನ್ನ ವಿವರಣವಾಗಿ ಹೇಳಿದೆ. ಅವರು ನಾವು ಯಾರು ಇದಕ್ಕೂ ನಮ್ಮ ಇನ್ನೂ ಹೇಳಿದೆ, ಅಲ್ಲಿಂದ ಇವಾಗ ಎಲ್ಲರೂ ಅಲ್ಲಿಗೆ ಬರ್ತಾ ಇದಾರೆ ದೊಡ್ಡ ದೊಡ್ಡವರು, ನಿಮ್ಮನ್ನೆಲ್ಲ ಮಾತಾಡ್ಸಲಿಕ್ಕೆ ಅಂತ ಕಾಣಿಸುತ್ತೆ, ಪ್ರಕರಣ ಮುಚ್ಚಾಕ್ಲಿಕ್ಕೆ. ಯಾವುದೇ ಕಾರಣಕ್ಕೂ ಮುಚ್ಚಾಕಿ ಆಗಲ್ಲ. ನಿಷ್ಠೆಯಿಂದ ನಾವು ನಮ್ಮ ಕೆಲಸವನ್ನು ಮಾಡ್ತೀವಿ. ದಾಖಲೆ ಕೇಳಿದೀವಿ, ಕೊಟ್ಟಿಲ್ಲ, ಆದ ಮೇಲೆ ಮುಂದಿನ ಆಕ್ಷನ್ ನಾವು ತಗೊಳ್ತೀವಿ. ಒಂದು ಅಲ್ಲಿಂದ ಬೇಗ ಒಂದು ಆದೇಶ ಆಗ್ಬೋದು, ಇಲ್ಲಿ ಇದಕ್ಕೆ ವ್ಯವಹಾರಕ್ಕೆ ಅನುಮತಿ ಇಲ್ಲ, ಯಾರೋ ಕಟ್ಟಬೇಡಿ ಅಂತ.
ತಗೊಂಡಿರೋರು ಯಾರು ಕಟ್ಟಬೇಡಿ,
ಅದಿದ್ರು ಸಾಕು ನಮಗೂ, ನಮ್ಮ ಇಲ್ಲಿ ಕೋರ್ಟಿಗೆ ಬರ್ಬೋದು. ಇಲ್ಲೂ ಅದನ್ನೇ ಇಟ್ಟುಬಿಡ್ತೀವಿ ನಾವು. ಕರ್ನಾಟಕ ರಾಜ್ಯದ ಜನತೆಗೆ ಮುಂದೊಂದು ದಿನ 100ಕ್ಕೆ 100% ದೊಡ್ಡ ಶುಭ ಸುದ್ದಿಯನ್ನು ಕೊಡ್ತೀವಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಅಲ್ಲವರು ಕಟ್ಟುವವರು ಕಟ್ತಾ ಇರಲಿ. ಮತ್ತಿನ್ನೊಂದು ಕಡೆಯಿಂದ ಈ ರೀತಿಯಲ್ಲಿ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಎಲ್ಲ ಆಗ್ತಾ ಇದೆ. ಮತ್ತೆ ತಿರುಗಿ ಇನ್ನು ಇವಾಗ ಒಂದು ವಿಷಯ ಅಂತ ಹೇಳಿದ್ರೆ, ತುಂಬಾ ಜನ ಕೇಳ್ತಾ ಇದ್ರು, ಸುಳ್ಯ ಕಡೆ, ಪುತ್ತೂರು ಕಡೆ, ಬೆಳ್ತಂಗಡಿ ಕಡೆ ಏನು ಎಲ್ಲ ದುಡ್ಡು ಕಟ್ತಾ ಇದಾರಂತ. ಇವತ್ತು ನೀವು ಬರುವಾಗ ಫೋನ್ ಮಾಡಿ ಮಾತಾಡಿ, ಅಲ್ಲಿ ಕಟ್ಟುವುದೇ ನಿಲ್ಲಿಸಿದಾರಂತೆ.
ಹ್ಮ್ ಹ್ಮ್
ಸುದ್ದಿ ಆಗ್ತಾ ಇಲ್ಲ ಅಷ್ಟೇ, ಎಲ್ಲ ಅವರವರ ತನ್ನಷ್ಟಕ್ಕೆ ನಿಲ್ಲಿಸಿದ್ದಾರೆ. ಅಲ್ಲಿ ಯಾರು ಯಾರ ಮನೆಗೆ ಹೋಗ್ತಾ ಇಲ್ಲ, ಅಂದ್ರೆ ಹೋರಾಟಗಾರರು ಜಾಸ್ತಿ ಇದ್ದಾರಲ್ಲ, ಆ ಭಯದಿಂದ ಯಾರು ಯಾರ ಮನೆಗೆ ಹೋಗ್ತಾ ಇಲ್ಲ, ಅಲ್ಲೆಲ್ಲ ನಿಲ್ಲಿಸಿಬಿಟ್ಟಿದ್ದಾರೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಬೆಳ್ತಂಗಡಿ ಎಲ್ಲ ಇವಾಗ ಒಂದು ತುಂಬಾ ಟೀಮ್ ನಿನ್ನೆನೂ ಫೋನ್ ಮಾಡಿದ್ರು, ತುಂಬಾ ಕಡೆ ನಿಲ್ಲಿಸಿದ್ದಾರೆ ಬೆಳ್ತಂಗಡಿ.
ಹ್ಮ್ ಹ್ಮ್ ಹ್ಮ್
ಅವರವರಿಗೆ ಅವರಿಗೆ ಲಾಭ ಆಯ್ತು, ಉಳಿದವರು ಕಟ್ತಾ ಇರಲಿ, ಅವರನ್ನು ಉದ್ಧಾರ ಮಾಡ್ತಾ ಇರಲಿ. ಏನಾದ್ರು ನಾವು ಇಷ್ಟೆಲ್ಲ ಕೊಟ್ಟಿರೋದನ್ನು ಕೇಳಿ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಆನಂತರ ಕಟ್ಟಿ, ಬೇಡ ಅಂತ ಹೇಳಲ್ಲ ನಾನು, ಕಟ್ಟಿ.
ಹೌದು ಹೌದು.
ಆ ಬರುವರೇ ಕೇಳಿ, ದಾಖಲೆ ಕೊಡಿ ಅಂತ ಕೇಳಿ, ಅದು ಕೇಳಲಿಕ್ಕೆ ಇವರು ಯಾರಿದ್ದ ಭಯ.
ಈಗ
ಏನಕ್ಕೆ ಸ್ವಾಮಿ ಈ ತರ ಭಯ ಬಿದ್ದು ಬದುಕಬೇಕು?
ಬದಿಯಡ್ಕದಲ್ಲಿ ನಾರಾಯಣ ನಾಯ್ಕರಿಗೆ ಏನು ದುಡ್ಡು ಕಟ್ಟಬೇಡಿ ಅಂತ ಏನ್ ಹೇಳಿದಾರ ಅವ್ರ ಸ್ಟೇಷನ್ ಅಲ್ಲಿ? ಏನು?
ಅಲ್ಲಲ್ಲ, ಸ್ಟೇಷನ್ ಇಲ್ಲ, ಸ್ಟೇಷನ್ ಅವರು ಇಂಕ್ರಿ ಮಾಡ್ತಾ ಇದ್ದಾರೆ, ಅವ್ರು ಯಾವ್ದಕ್ಕೂ ಇಲ್ಲ, ಇಲ್ಲೇ ತರ ನೀವು ಕಟ್ಟಿ ಅದು ಸಾಲ ತಗೊಂಡಿರೋದು ಅಂತ ಅಲ್ಲಿ ಮಾತಾಡ್ತಾ ಇಲ್ಲ.
ಓಕೆ. ಹ್ಮ್ ಹ್ಮ್
ಇಲ್ಲಿ ಕೆಲವೊಂದು ಇಲಾಖೆ ಹೋಗುವಾಗ ಅಲ್ಲಿ ಕೆಲವೊಬ್ಬರು, ಎಲ್ಲರನ್ನೂ ಸೇರಿಸಿ ಕೆಲವರು ಹೇಳ್ತಾ ಇದ್ದಾರೆ, ನೀವು ತಗೊಂಡಿರಲ್ಲ ಕಟ್ಟಬೇಕಲ್ಲ ಅಂತ.
ಹ್ಮ್ ಹ್ಮ್
ಒಂದು ಕಡೆ ಒಂದು ಠಾಣೆಯಲ್ಲಿ ಇದು ಸಿವಿಲ್ ಮ್ಯಾಟರ್ ಆಗಿದ್ರು, ಅದು SP ಕೊಟ್ಟಿರೋ ದೂರು ಸಿವಿಲ್ ಮ್ಯಾಟರ್ ಆಗಿದ್ರು ಕರೆಸಿ ಅವರಿಗೆ ಗೆದರಿಸಿ 500 500 ಕಟ್ಟಬೇಕಂತ ಹಾಕಿದ್ದಾರೆ, ಬರೆದು ಸಿವಿಲ್ ಒಳಗೆ ಕೊಟ್ಟಿದ್ದಾರೆ.
ಹ್ಮ್ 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 ಹ್ಮ್
ಉಳಿದ ಕೆಲಸವನ್ನು ನಮ್ಮ ವಕೀಲರು ಕಾನೂನು ಪ್ರಕಾರ ಎಲ್ಲವೂ ಮಾಡ್ತಾರೆ.
ಹ್ಮ್
ಅದೇನ್ ಮಾಡ್ಬೇಕು ಆ ನೋಟಿಸ್ ಹೋಗಿ ಗೊತ್ತಾಗುತ್ತೆ ಏನಾಗ್ತದೆ ಅಂತ.
ಹ್ಮ್
ಒಂದು ಕಡೆಯಿಂದ ನಾವೇ ಕೇಳ್ತಾ ಇದ್ದೀವಿ, ಏನ ಬರೆದು ಕೊಟ್ಟಿದ್ದಲ್ಲ ಸರ್ ಠಾಣೆ ಅಧಿಕಾರಿ, ಅವರಿಗೆ ಈ ಸಿವಿಲ್ ಮ್ಯಾಟರ್ ಅನ್ನು ಠಾಣೆಯಲ್ಲಿ ಇತ್ಯರ್ಥ ಮಾಡಲು ಕೊಟ್ಟು ಅನುಮತಿ ಪತ್ರವನ್ನು ಕೇಳ್ತಾ ಇದ್ದೀವಿ. ಪಾಪ ಅದೊಂದು ಕೊಡ್ಲಿ ಅವರು, ಅವ್ರಿಗೊಂದು ಹಾಕಿದ್ವಿ ಅಲ್ವಾ? ಸಿವಿಲ್ ಮ್ಯಾಟರ್ ಅಂತ ಗೊತ್ತಿದ್ದು ಇವ್ರು ಮಾಡೋ ಕೆಲಸ ಇದೆಯಾ? ಇಲ್ಲ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಒಂದು ಠಾಣೆಗೆ ದೂರು ಕೊಟ್ರೆ, ಹೌದು ನೀವು ದೂರು ಕೊಟ್ಟಿದ್ದೀರಿ, ಇದು ಕಾನೂನು ಚೌಕಟ್ಟಲ್ಲಿ ಇದೆಯಾ ಇಲ್ಲವಾ?
ನೀವು ಮೊದಲ ಆ ಪೇಪರ್ ತಾನೇ ಕೇಳ್ಬೇಕಲ್ಲ ಸರ್.
ಹೌದು. ಈ ವಿಚಾರದಲ್ಲಿ
ಅದೇನಕ್ಕೆ ಕೇಳ್ತಾ ಇಲ್ಲ ಅಂತ ನಾನು ಕೇಳ್ತಾರ ಎಲ್ಲರಿಗೂ.
ಈ ವಿಚಾರದಲ್ಲಿ ಬದಿಯಡ್ಕ ಠಾಣೆ PSI ಅವ್ರಿಗೊಂದು ಸೆಲ್ಯೂಟ್ ಹೊಡಿಬೇಕು.
100% ದೊಡ್ಡ ಒಂದು ಸೆಲ್ಯೂಟ್ ಹೊಡಿತೀವಿ ಅವ್ರಿಗೆ.
ಹೌದು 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 ಹೌದು
ಹೌದು, ಅದು ತನಿಖೆ ಆಗೇ ಆಗತ್ತೆ. ಸಾಕು ನಮಗೆ. ಒಂದಲ್ಲ ಒಂದು ಕಡೆ ಹೇಳಿದೀವಲ್ಲ, ಒಂದಲ್ಲ ಒಂದು ಕಡೆ ನಮಗೆ ಸತ್ಯವನ್ನು ಹೊರಗೆ ತಂದು ಹಾಕಿ ಹಾಕ್ತಾರೆ. ಅದಕ್ಕೇನು ದೇವ್ರ ನಾಡಂತ ಅಲ್ಲ ಅದಕ್ಕೆ ಹೇಳೋದು. ಆ ದೇವ್ರ ನಾಡದಲ್ಲಿ ಅದು ಈ ಕಡೆ ಬರ್ತದೆ.
ಹೌದು ಹೌದು
ಇಂಥ ನಮ್ಮ ಹಿಂದೂ ಸಂಪ್ರದಾಯದ ಹಿಂದೂ ದೇವರನ್ನು ಪೂಜೆ ಮಾಡುವವರಿಗೆ ಆ ದೇವರ ಕೊಡ್ಲಿ. ಅವಾಗ ದೇವರೆಲ್ಲ ಒಂದೇ ತಾನೆ.
ಅಷ್ಟೇ.
ಅದಕ್ಕೆ ಇವಾಗ ಡಿವೈಡ್ ಮಾಡಿಲ್ಲ, ಆ ರಾಜ್ಯ ಈ ರಾಜ್ಯ ಅಂತ ಡಿವೈಡ್ ಮಾಡಿಲ್ಲ. ಅದಕ್ಕೆಲ್ಲ ನೋಡೋ ಒಂದೇ ತರ ಕಾಣಿಸ್ತಾ ಇದೆ. ನಾವು ತಾನೇ ಡಿವೈಡ್ ಮಾಡಿರೋದು. ಒಳ್ಳೆ ಕೆಲಸ ಆಗ್ತಾ ಇದೆ, ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ.
ಓಕೆ.
ಮತ್ತೆ ಬೆಳ್ತಂಗಡಿಯಲ್ಲೂ ಒಳ್ಳೆ ಬೆಳವಣಿಗೆ ಆಗ್ತಾ ಇದೆ. ಬೆಳ್ತಂಗಡಿ, ಸುಳ್ಯ, ಪುತ್ತೂರು ಎಲ್ಲ ಕಡೆ. ಇವಾಗ ವಾರಕ್ಕೆ ನನ್ನ ಪ್ರಕಾರವಾಗಿ ಇವಾಗ 30 ಇತ್ತು, 45, ಇವಾಗ 40ರಿಂದ 50 ಲಕ್ಷ ವಾರಕ್ಕೆ ದಕ್ಷಿಣ ಕನ್ನಡದಲ್ಲಿ ಮಾತ್ರ ಕಟ್ಟೋದು ವಾರಕ್ಕೆ.
ಹ್ಮ್ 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 ಹ್ಮ್
ಆಲೋಚನೆ ಮಾಡಿ, ಇದೇರ್ತಲೇ ಇದೆ, ಕಮ್ಮಿ ಆಗ್ತಾ ಇಲ್ಲ, ಏರ್ತಲೇ ಇದೆ. ಮತ್ತೆ ಒಂದಿಷ್ಟು ಸುದ್ದಿ ಆಗ್ತಾರೆ ಏನಂತಾರೆ, ಆ ಕುಂದಾಪುರ ಕಡೆ ಇದೇ ತರ ಅಲ್ಲ.
ಹ್ಮ್
ಅದಕ್ಕೋಸ್ಕರ ಒಂದಿಷ್ಟು ಮನೆಗೆ ಬಂದು ನುಗ್ಗುದು, ಜಗಳ ಆಗುದು, ಆವಾಗ ಅದು ದೂರ ಕೊಡ್ತಾ ಇರೋದು ಸುದ್ದಿ ಆಗ್ತಾ ಇದೆ. ನಿನ್ನೆ ನಮ್ಮ ಸಂತೋಷ್ ಸ್ಟುಡಿಯೋ ಮರ್ದಾಳ, ಅಲ್ಲೇ ಅಕ್ಕಪಕ್ಕವ್ರಿಗೆ ನಿಲ್ಲಿಸ್ಬಿಟ್ಟು ನಿನ್ನೆ ಅವ್ರಿಗೆ ಗೊತ್ತಾಗಿದ್ರು, ಅವ್ರು ಬಂದು ಹೇಳ್ತಾ ಇದಾರೆ ನಾವೆಲ್ಲ ನಿಲ್ಲಿಸ್ತೀವಿ ಅಂತ.
ಹ್ಮ್ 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 ಹ್ಮ್.
ಯಾರೋ ಕೇಳ್ತಾ ಇದ್ರಂತೆ ಸಂತೋಷ್ ಅವರಿಗೆ, ನಿಮ್ಮೂರಲ್ಲಿ ನಿಲ್ಲಿಸಿಲ್ಲ ನಮ್ಮೂರಲ್ಲಿ ಬಂದಿದ್ದೀರಾ ಅಂತ. ನಮ್ಮೂರಲ್ಲಿ ನಿಲ್ಲಿಸ್ತಾ ಇದಾರೆ, ನಿಮ್ ತರ ಅಲ್ಲ, ನಮ್ ಊರನ್ನೆಲ್ಲ ನಿಲ್ಲಿಸ್ತಾ ಇದೀವಿ. ಆದ್ರೆ ಇವ್ರು ಯಾರು ಮನೆಗೆ ಜಗಳ ಮಾಡ್ತಾ ಇಲ್ಲ, ಜಗಳ ಮಾಡಿದ್ರೆಲ್ಲ ವೀಡಿಯೋ ಬರ್ತಾ ಇಲ್ಲ, ಅದಕ್ಕೆ ಯಾರು ಜಗಳ ಮಾಡ್ತಾ ಇಲ್ಲ ಅಷ್ಟೇ. ಎಲ್ಲ ತನ್ನಷ್ಟಾಗೆ ನಿಲ್ಲಿಸ್ತಾ ಇದ್ದಾರೆ. ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಯಾವ ರೀತಿಯಲ್ಲಿ ಅವ್ರು ಶಿಕ್ಷೆ ಕೊಡ್ಬೇಕು ಅದೇ ರೀತಿಯಲ್ಲಿ ಹೆಜ್ಜೆ ಹೆಜ್ಜೆಯಾಗಿ ಕೊಡ್ತಾರೆ.
ಒಟ್ನಲ್ಲಿ ಇದೊಂದು ಒಳ್ಳೆ ಬೆಳವಣಿಗೆ ಅಂತ ಹೇಳ್ಬೋದು.
ಒಳ್ಳೆ ಬೆಳವಣಿಗೆ. ಅದಕ್ಕೆ ನಮ್ಮ ಮಹೇಶನ ತಿಮರೋಡಿ ಅವರಿಗೆ ಮಾತ್ರ ಧನ್ಯವಾದ ಹೇಳ್ಬೋದು. ಪ್ರತಿಯೊಬ್ಬರು ಅವರೊಂದು ಹೋರಾಟದಿಂದ ಇಷ್ಟೆಲ್ಲ ಆಗ್ತಾ ಇರೋದು. ಅವರನ್ನೇ ಆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ನಿಲ್ಲಿಸಿರೋದು. ಇನ್ನೇನ್ ಬೇಕು ಸರ್? ಇನ್ನೇನ್ ನೋಡೋಣ, ಜಯ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ.
ಹೌದು ಹೌದು ಹೌದು.
ಸೊ ಇವತ್ತು ಕೈ ಆಗ್ಬೋದು, ನಾಳೆ 100% CI ಆಗೇ ಆಗುತ್ತೆ.
ಸ್ವಲ್ಪ ಸ್ವಲ್ಪ ತಾಳ್ಮೆ ಇದ್ರೆ ಎಲ್ಲಾನು ಸರಿ ಹೋಗುತ್ತೆ.
ಸ್ವಲ್ಪ ತಾಳ್ಮೆ ಇರ್ಬೇಕು ಅಷ್ಟೇ.
ಹೌದು ಹೌದು
ಸ್ವಲ್ಪ ತಾಳ್ಮೆ ಇರೋಣ. ಎಲ್ಲ ಹೋರಾಟ ಅವ್ರಿಗೆ ಎಲ್ಲರೂ ಕೇಳ್ತಾ ಇದ್ರು, ಸರ್ ಏನಾಯ್ತು ಏನಾಯ್ತು ಎಲ್ಲ ಕೇಳ್ತಾ ಇರ್ತಾರೆ. ಅವ್ರಿಗೆಲ್ಲರೂ ಹೇಳ್ತಾರೆ ಸ್ವಲ್ಪ ತಾಳ್ಮೆಯಲ್ಲಿ ಇರೋಣ, ಇವತ್ತಲ್ಲ ನಾಳೆ ನಮ್ಮ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಕಣ್ಣು ತೆರೆದೇ ಇರ್ತಾರೆ, ತೆರೆದಿದ್ದಾರೆ.
ಹೌದು ಹೌದು.
ಆದರೂ ಅವರು ಒಂದಿಷ್ಟು ಇಕ್ಕಟ್ಟಲ್ಲಿ ಸಿಕ್ಕಿದ್ದಾರೆ, ಒಟ್ಟಿಗೆ ಸೇರ್ತಾರೆ, ಎಲ್ಲರೂ ಸೇರಿ ಒಳ್ಳೆ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಸ್ವಲ್ಪ ಏನ ಕಾಯೋಣ ಅಂತ ಎಲ್ಲರಿಗೂ ಈ ಮೂಲಕ ಹೇಳ್ತಾರೆ.
Okay sir, ನಮಸ್ತೆ.
Okay, thank you.